ಸಖತ್ ಎಕ್ಸೈಟೆಡ್ ಆಗಿದ್ದೀನಿ. ಆಬ್ವಿಯಸ್ಲಿ ಊರಿಗೆ ಹೋಗ್ತಿರೋದ. ಸೊ ಧನುಷ್ ಅವರ ಅಮ್ಮ ಇದ್ದಾರೆ.
ಓಕೆ, ಖುಷಿ ಆಯ್ತು ಆಂಟಿ ಮಾತಾಡಿ, ಬರ್ತೀನಿ, ಬಾಯ್.
Welcome to baby shower show.
ಅಂತ ಹೇಳುದು ದೊಡ್ಡ ಸಾಧನೆ ಮಾಡೋನೆ.
ಬನ್ನಿ ಬನ್ನಿ ಬನ್ನಿ. ಹಾಯ್.
ಹೌದಾ?
ಕಂಗ್ರ್ಯಾಚುಲೇಷನ್ಸ್.
ಇವ್ರು ಮಾಡಿದ ಸಾಧನೆ ನಾವೇನ್ ಮಾಡಿಲ್ಲ.
ಅವನ್ ಸಾಧನೆ ಬಗ್ಗೆ ಹೇಳೋಕತ್ತ.
ಒಂದ ಎರಡ?
Hello guys, welcome back to my YouTube channel. ನಾನು ನಿಮ್ಮ Shetty_Kundapra. ಸೊ ಏನಪ್ಪ ವಿಷಯ ಅಂತಂದ್ರೆ, ಇವತ್ತು ಊರಿಗೆ ಹೋಗ್ತಾ ಇದ್ದೀನಿ. ಸೊ ವಿಷಯ ಏನಪ್ಪ ಅಂತಂದ್ರೆ, ಆ್ಯಕ್ಚುಲಿ ನಮ್ಮ ಸಿಸ್ಟರ್ ಇನ್ ಲಾ ಅವ್ರದ್ದು babyshower ಇತ್ತು. ಸೊ ಅಂದ್ರೆ ನಮ್ಮ ದೊಡ್ಡಮ್ಮನ ಮಗನ ಹೆಂಡತಿ ಅವ್ರದ್ದು. ಸೊ ಹಂಗಾಗಿ ಹೋಗ್ತಾ ಇದೀವಿ ಊರಿಗೆ. ಸೊ ಊರಿಗೆ ಹೋಗಿ ಒಂದೊಳ್ಳೆ ಮೆಮೊರೇಬಲ್ ಮೂಮೆಂಟ್ನ ಫ್ಯಾಮಿಲಿ ಜೊತೆ ಕಳಿಬೇಕು. ಸೊ ಹಂಗೆ ಫ್ಯಾಮಿಲಿ ಜೊತೆ ಏನೇನು ಮಾಡ್ತೀನಿ, ಎಲ್ಲೆಲ್ಲ ಹೋಗ್ತೀನಿ ಎಲ್ಲ ತೋರಿಸ್ತೀನಿ ನಿಮಗೆ. ಸೊ ಇವಾಗ ಬಸ್ ಪಿಕ್ ಮಾಡೋಕ್ಕೋಸ್ಕರ ಬಂದಿದ್ದೀನಿ. ಸೊ ನಂದು ಪಿಕಪ್ ಲೊಕೇಶನ್ ಇರೋದು ಮಂತ್ರಿ ಸ್ಕ್ವೇರ್ ಮಾಲ್ ಹತ್ರ. ಸೊ ಹಂಗಾಗಿ ಸೊ ಇಲ್ಲಿಂದ ನೆಕ್ಸ್ಟ್ ಹೋಗ್ಬೇಕು ಗೋಲಿ ಅಂಗಡಿ ಶಾಪ್ಗೆ. ಸೊ ಬನ್ನಿ ಗೈಸ್, ಇವಾಗ ಆಕ್ಚುಲಿ ಮಾಲಲ್ಲಿ ಇದ್ದೀನಿ.
ಮಂತ್ರಿ ಮಾಲ್ ಇದೆ ಆಕ್ಚುಲಿ, ಶಾಪ್ ಕಾಣಿಸ್ತಿರ್ಬೋದು. ಸೊ ಇಲ್ಲಿಂದ
ಹೋಗ್ಬೇಕು. ಸಖತ್ ಎಕ್ಸೈಟೆಡ್ ಆಗಿದ್ದೀನಿ.
भाई मजा आया।
ಆಬ್ವಿಯಸ್ಲಿ ಊರಿಗೆ ಹೋಗ್ತಿರೋದಲ್ವಾ, ಸೊ ಹಂಗಾಗಿ ಎಕ್ಸೈಟೆಡ್ ಆಗಿದ್ದೀನಿ.
ಸೊ ಬನ್ನಿ ಗೈಸ್, ಹೋಗುವ.
ಈ ಎಕ್ಸಿಟ್ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಿಲ್ಲ ನನಗೆ. ಹೋಗ್ತಾ ಇದ್ದೀನಿ, ಮೋಸ್ಟ್ಲಿ ಈ ಕಡೆ ಅನ್ಸುತ್ತೆ. ಬನ್ನಿ ಗೈಸ್ ನೋಡುವ. ಸೊ ಗೈಸ್, ಆಕ್ಚುಲಿ ಧನುಶ್ರೀ ಅವರದ್ದು ಅಮ್ಮ ಇದಾರಲ್ವಾ, ನೀವು ನೋಡಿರ್ತೀರ ವ್ಲಾಗ್ ರೀಲ್ಸ್ ಮಾಡಿರ್ತಾರೆ. ಸೊ ಧನುಷ್ ಅವರ ಅಮ್ಮ ಇದ್ದಾರೆ.
Run, run, I'm gonna get it. I'm in it until it's done, done.
So ಅವ್ರನ್ನ ಮಾತಾಡ್ಸೋಣ ಬನ್ನಿ.
ಹಾಯ್ ಆಂಟಿ, ಚೆನ್ನಾಗಿದ್ದೀರಾ?
ಹೌನಪ್ಪ, ಚೆನ್ನಾಗಿದ್ದೀನಿ. ಮತ್ತೆ ಇಲ್ಲಿ ಆರಾಮ?
ಮತ್ತೆ ಹೇಳ್ಬೇಕು, ನಾನು ಕುಂದಾಪುರದವನು, ಊರಿಗೆ ಹೋಗ್ತಾ ಇದ್ದೀನಿ, ಬೆಂಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ದೆ.
ಹೌದಾ?
ಹಾಗೆ ನಿಮ್ಮನ್ನ ನೋಡಿದೆ, ಹಂಗೆ ಬಂದ್ಬಿಟ್ಟೆ.
ನಾಳೆ ಏನ್ ಬಂದಂತನಾ?
ಹಾ, ಇಲ್ಲ ಇಲ್ಲ, ಹಂಗೇನಿಲ್ಲ, ಊರಲ್ಲಿ ಫಂಕ್ಷನ್ ಇತ್ತು.
ಹೌದಾ?
ಹಾ, ಧನುಶ್ರೀ ಅವ್ರು ಬಂದಿಲ್ವಾ?
ಹ್ಮ್, ಮಂಗ್ಳೂರು. ನಿನ್ನೆ ಬಂದಿದ್ರು.
ಹೌದಾ, ಚೆನ್ನಾಗಿದಾರ ಅವರು?
ಹ್ಮ್, ನಿನ್ನೆ ಇಷ್ಟವರೆಗೂ ಇಲ್ಲೇ ಇದ್ರು, ಆಮೇಲೆ ಹೋಗಿದ್ರು.
ಹೌದಾ, ಓಕೆ, ಖುಷಿ ಆಯ್ತು ಆಂಟಿ ಮಾತಾಡಿ, ಬರ್ತೀನಿ, ಬಾಯ್.
ಹ್ಮ್.
ಗೈಸ್ ನೋಡಿದ್ರಲ್ಲ, ಸೊ ಅವರು ಸಿಕ್ಕಿದ್ರು. ಧನುಷ್ ಅವರು ಇನ್ನೂ ಆಕ್ಚುಲಿ ಬಂದಿದ್ರಂತೆ. ಆ ಅವ್ರನ್ನ ಅವ್ರಿದ್ರೆ ಅವ್ರನ್ನ ಮೀಟ್ ಮಾಡ್ಬೋದಾಗಿತ್ತು. ಸೊ ಬನ್ನಿ ಹೋಗುವ, let's go. Guys actually exit ಇಲ್ಲಿ ಅಂತ ಗೊತ್ತಾಗ್ತಿಲ್ಲ ನಮಗೆ.
ಮೇ ಬಿ ಇದೆ ಅನ್ಕೋತೀನಿ, ಇಲ್ಲೊಂದು ಇದೆ, ಮೇ ಬಿ ಇದೆ ಅನ್ಕೋತೀನಿ.
ಸೊ ಬನ್ನಿ ಹೋಗುವ. ಸೊ
ಸ್ಟೆಪ್ಸ್ ಈ ಕಡೆ ಇದೆ.
ಆಕ್ಚುಲಿ ಮಂತ್ರಿ ಮಾಲ್ ಆಕ್ಚುಲಿ ಚೆನ್ನಾಗಿದೆ ಗೈಸ್, ಮಂತ್ರಿ ಸ್ಕ್ವೇರ್ ಮಾಲ್ ನೋಡಿ.
ಸಖತ್ತಾಗಿ ಮಾಡಿದ್ದಾರೆ.
ಬನ್ನಿ ಹೋಗುವ. ಸೊ ಮತ್ತೆ ಲೇಟ್ ಮಾಡಿದ್ರೆ ನನ್ ಬಸ್ ಮಿಸ್ ಆಗುತ್ತೆ. ಸೊ ಇಲ್ಲಿಂದ ಆಕ್ಚುಲಿ ಚೆನ್ನಾಗಿದೆ.
ಗೈಸ್ ನೋಡಿ, ಇದು ಬಂದು ಮಂತ್ರಿ ಮಾಲ್ ಔಟ್ ಸೈಡು.
ಸೊ ಬನ್ನಿ ಹೋಗುವ. ಸೊ ಇಲ್ಲಿಂದ ಬಸ್ ಸಿಗುತ್ತೆ ನನಗೆ. ಸೊ ಹಂಗೆ ಬಸ್ ಪಿಕ್ ಮಾಡ್ಕೊಂಡು ಹೋಗ್ಬೇಕು.
ನೋಡಿ ಗಾಯ್ಸ್, ಇದು ಮಂತ್ರಿ ಮಾಲ್ ಹೊರಗಡೆಯಿಂದ ಔಟ್ ಸೈಡ್ ವ್ಯೂ ನೋಡಿ. ಸೊ ಇಲ್ಲೇ ಬಸ್ ಬರುತ್ತೆ, ಇಲ್ಲೇ ಎಲ್ಲಾದ್ರೂ ನಿಂತ್ಕೋಬೇಕು ನಾನು. ನೋಡಿ ಇಲ್ಲೆಲ್ಲ ಬಸ್ ಹೋಗ್ತಾ ಇದೆ ನೋಡಿ. ಆಕ್ಚುಲಿ
ಬಸ್ಸು ಬಂದ ತಕ್ಷಣ ಸಿಗ್ತೀನಿ ನಿಮಗೆ. ಬಾಯ್ ಗೈಸ್. ಫೈನಲಿ ಬಂದೆ ನಮ್ಮ ಊರಿಗೆ. ಆ್ಯಕ್ಚುಲಿ ಸಖತ್ ಟಯರ್ಡ್ ಆಗಿಬಿಟ್ಟಿತ್ತು ಬಸ್ಸಲ್ಲಿ ಬಂದು ಟ್ರಾವೆಲ್ ಮಾಡಿ. ಇವಾಗ ಅಣ್ಣ ಫೋನ್ ಮಾಡಿದ್ದೀನಿ, ಅಣ್ಣ ಬರ್ತಾನೆ. ನಮ್ಗೆ ಊರಲ್ಲಿ ಫ್ರೆಂಡ್ಸ್ ಎಲ್ಲ ನಮ್ಮ ಅಣ್ಣನೇ ಬರಬೇಕು ಕರ್ಕೊಂಡು ಹೋಗ್ಬೇಕು. ನಮಗೆ ಅಣ್ಣನೇ ಫ್ರೆಂಡ್ಸು ಎಲ್ಲ. ಬನ್ನಿ ಹೋಗುವ ಮನೆಗೆ. ನೋಡಿ ಗೈಸ್, ವೆದರ್ ನೋಡಿ guys. Hi
At twenty-nine and I find myself wondering uh, what did happen to the last ten. I ran away with my life, fast forward, never turn back again. It's kind of funny that the more we pass time.
guys, ಇವಾಗ ಆಲ್ರೆಡಿ ಬಂದಿದ್ದೀವಿ ಹಾಲ್ಗೆ. ಆಲ್ರೆಡಿ ನಿಮ್ಗೆ ಸ್ಟಾರ್ಟಿಂಗ್ ಅಲ್ಲೇ ಹೇಳ್ದಂಗೆ babyshower ಪ್ರೋಗ್ರಾಮ್. ಸೊ ಹಂಗಾಗಿ ಬಂದಿದ್ದೀವಿ ಇಲ್ಲಿ.
ನಮ್ಮ ಅಣ್ಣ ಎಲ್ಲ ನಿಂತಿದ್ದಾರೆ ಆಲ್ರೆಡಿ ಬಂದ್ಬಿಟ್ಟು. ಹಾಯ್ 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 ಮಾಮ,
ಹಾಯ್ ಹಾಯ್
ಹಾಯ್ ಹಾಯ್ ಮಾಡಿ, ಹಾಯ್ ಮಾಡು. ಇವಾಗ ಎಲ್ಲ
ಬಂದು ಆಲ್ರೆಡಿ ನಿಂತಿದ್ದೀವಿ, ಇನ್ನ ಫಂಕ್ಷನ್ ಸ್ಟಾರ್ಟ್ ಆಗ್ಬೇಕು.
ಸ್ಟೇಜಲ್ಲಿ ಇಲ್ಲಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ಆಲ್ರೆಡಿ. ಎಲ್ಲಿ ಆ ಕಡೆಯಿಂದ ವಿಜಯಣ್ಣ ಕಾಣ್ತಾ ಇದ್ದಂತೆ. ವಿಜಯಣ್ಣ.
ಸ್ಟೇಜ್ ಅಲ್ಲೆಲ್ಲ ರೆಡಿ ಆದ್ಮೇಲೆ ಎಲ್ಲ ಫಂಕ್ಷನ್ ಸ್ಟಾರ್ಟ್ ಆದ್ಮೇಲೆ ಮತ್ತೆ ವಿಡಿಯೋ ಮಾಡ್ಬಿಟ್ಟು ಮತ್ತೆ ತೋರಿಸ್ತೀನಿ. ಮತ್ತೆ ಸಿಗುವ, ಬಾಯ್. ಗೈಸ್, ಇವಾಗ ಫೋಟೋ ಶೂಟ್ ಮಾಡಕ್ ಹೋಗ್ತಾ ಇದೀವಿ, ಬನ್ನಿ ತೋರಿಸ್ತೀನಿ ನಿಮ್ಗೆ.
ಇವಾಗ ಫೋಟೋ ಫೋಟೋ ಶೂಟ್ ನಡೀತಿದೆ.
ನೀನೊಂದು.
ಹಾಯ್ ಅತ್ತಿಗೆ, ಹಾಯ್ ಹಾಯ್ ಅಣ್ಣ.
ಹಾಯ್ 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 ತಮ್ಮ, welcome to baby shower.
ಎಂತ ಎಂತರ ಹೇಳು ಮರೆ ಈಗ ಸಾಧನೆ ಬಗ್ಗೆ. ಇವ್ರ ಇವ್ರ ವೈಫ್, ಸೊ babyshower ಇವ್ರದ್ದು ಇವ್ರದ್ದೇ.
Welcome to baby shower show.
ಅಂತ ಹೇಳುದು
ಸೀಮಂತ ಫಂಕ್ಷನ್ ಎಲ್ಲರಿಗೂ
Congratulation ಅತ್ತಿಗೆ, ಕಂಗ್ರ್ಯಾಚುಲೇಷನ್.
thank you so much.
ಗೈಸ್, ನಮ್ಮ ಅತ್ತಿ ಅತ್ತಿಗೆ ಅತ್ತಿಗೆ ಮತ್ತೆ ವಿಜಯಣ್ಣ ಬಂದಿದ್ದಾರೆ, ಅವ್ರ ಹತ್ರ ಮಾತಾಡೋಣ. ಹಾಯ್ ಅತ್ತಿಗೆ.
Hi.
Hi hi hi.
hi, ಮತ್ತೆ ಸಮಾಚಾರ ಹೆಂಗ ಅನ್ಸ್ತಿದೆ ಇವತ್ತು babyshower ಇರೋದು? ಹೆಂಗ ಅನ್ಸ್ತಿದೆ? ಖುಷಿ ಆಗ್ತಿದೆ?
ಎಲ್ಲ ಆಗ್ತಾ ಇದೆ.
ಕಂಗ್ರ್ಯಾಚುಲೇಷನ್ ಹೇಳಿ.
ಕಂಗ್ರಾಚು
ಕೊಂಜೂಸಲ್ಲ
ಹೋಗ್ ಬೈಲಿ.
ಧ್ರುವಿ, ಹಾ ಕಂಗ್ರ್ಯಾಚುಲೇಷನ್ ಹೇಳಿ ಹೇಳಿ.
ಕಂಗ್ರಾಚುಲೇಷನ್.
ಕಂಗ್ರ್ಯಾಚುಲೇಷನ್.
ಈ ಕಡೆಯಿಂದ ರಮ್ಯಾ ಮತ್ತೆ ಅಣ್ಣ ಬರ್ತಿದ್ದಾರೆ.
ಹಾಯ್.
ಹಾಯ್.
ಹೊರಗಡೆ ಹೊರಗಡೆ ಬರ್ತಾರೆ. ಗೈಸ್, ಇವಾಗ ಸ್ಟೇಜ್ ಅಲ್ಲೆಲ್ಲ ರೆಡಿ ಮಾಡ್ತಾ ಇದ್ದಾರೆ,
ನೋಡ್ತಿರ್ಬೋದು.
ಬನ್ನಿ ನಾವು ಹೋಗುವ ಇವಾಗ ಸ್ಟೇಜ್ಗೆ.
Underwater, there's no room to breathe in. Getting colder. I'm a fighter, but I've lost the will to. I'm so much smaller. It's
ಅಲ್ಲ, ಈಗ ನಾಗಣ್ಣ ಬಂದಿದ್ದಾರೆ, ನಾಗಣ್ಣ ಬಗ್ಗೆ ನಿಮ್ಮ ಅಭಿಪ್ರಾಯ ಏನ್ ಹೇಳಿ?
ನಾಗಣ್ಣ ಬರ್ಲಿ.
ಬನ್ನಿ ಬನ್ನಿ ಬನ್ನಿ, ಎಂಟ್ರಿ ಕೊಡಿ ಮಾರ್ರೆ. ನಾವು ಲಾಗಲ್ಲಿ ಫುಲ್ ಹೈಲೈಟ್ ಮಾಡೋ ಅನ್ಕೊಂಡ್ರೆ ನೀವು ಬರ್ತಿಲ್ಲ ಬನ್ನಿ. ಬನ್ನಿ ಬನ್ನಿ ಬನ್ನಿ,
Same, same, but different.
ಬಲ್ಲ ಬಲ್ಲ. ಈಗ ಆದರ್ಶನ ಹೋಗಿ ಕರ್ಕೊಂಡು ಬರ್ತಿದ್ದಾರೆ.
ಏನು ಗೈಸ್, ಅವ್ರಿಗೆ ಸ್ವಲ್ಪ ನಾಚಿಕೆ ಆಯ್ತು, ಮೇಲ್ಗಡೆ ಬರ್ತಾ ಇಲ್ಲ, ಕ್ಯಾಮ್ರಾ ಮೇಲೆ ಬರ್ತಾ ಇಲ್ಲ ಅವ್ರು.
ನಾವೇ ವಾಪ ಅವ್ರ ಹತ್ರ.
ಗೈಸ್, ಇವಾಗ ವಿನಯ್ ಅಣ್ಣಂದು ಕ್ಲೋಸ್ ಫ್ರೆಂಡ್ಸ್ ಇಬ್ರು ಇದ್ದಾರೆ, ಮಿಡ್ಲಲ್ಲಿ ಅಣ್ಣ ಅವ್ರ ಅಣ್ಣ ಇದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ ಬನ್ನಿ.
ಏನ್ ಹೇಳ್ತಾರೆ ನೋಡೋಣ. ಹಾಯ್, ಇವರು ನಾಗಣ್ಣ ಅಂತ, ವಿನಯ್ Close friend.
ಹಾಯ್. ಹಲೋ.
ಎಷ್ಟನೇ ಕ್ಲಾಸಿಂದ ನೀವು ಇಬ್ರು ಫ್ರೆಂಡ್? ಇವರು ಆದರ್ಶ ಅಣ್ಣ ಅಂತ, ಚಡ್ಡಿ ದೋಸ್ತ.
ಚಡ್ಡಿ ದೋಸ್ತ.
ಎಷ್ಟನೇ ಕ್ಲಾಸಿಂದ? ಏಯ್ತ್. ಓಕೆ, ನಿಮ್ಗೆ ಇವಾಗ ವಿನಯಣ್ಣನ ಹೆಂಡ್ತಿದ್ದು babyshower ಇವತ್ತು ಏನ್ ಅನ್ಸ್ತಿದೆ, ಏನ್ ಹೇಳ್ತೀರಾ ಅವ್ರಿಗೆ?
All the best, congratulation. ದೊಡ್ಡ ಸಾಧನೆ ಮಾಡೋನೆ.
ಸ್ವಲ್ಪ ಜೋರಾಗಿ.
ಕಂಗ್ರಾಚುಲೇಷನ್ಸ್.
ನಾಗಣ್ಣ
ಕಂಗ್ರಾಚುಲೇಷನ್.
ಅಷ್ಟೇ ವಿಜಯ್ ವಿಜಯಣ್ಣಂದು ಅಷ್ಟೇ.
ಅಷ್ಟೇ ಅಷ್ಟೇ
ಅಷ್ಟೇ.
ಓಕೆ ಗೈಸ್, ಮತ್ತೆ ಸಿಕ್ಕುವ. ಈಗ ಸ್ಟೇಜ್ ಅಲ್ಲಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ, ಅದೆಲ್ಲ ವಿಡಿಯೋ ಸ್ವಲ್ಪ ಸ್ವಲ್ಪ ಹಾಕ್ತೀನಿ, ಮತ್ತೆ ಸಿಗುವ ಹಾಗಾದ್ರೆ. ಗೈಸ್, ಇವಾಗ ಆ, ವಿನಯಣ್ಣ ಬರ್ತಾ ಇದ್ದಾರೆ, ನೋಡೋಣ ಏನ್ ಹೇಳ್ತಾರಂತ. ಹಾಯ್
ಹಾಯ್.
ಈಗ ನಿಮ್ ಸಾಧನೆಗೆ ನಿಮ್ಗೆ ಏನ್ ಅನ್ಸ್ತಿದೆ?
ಇದೊಂಥರ ಸಾಧನೆ,
ನಾಗಣ್ಣ ಬನ್ನಿ.
ಜೀವನ ಪರ್ಯಂತ ಸಾಧನೆ.
ಹಾ. ಜೀವನ
ಪರ್ಯಂತ ಅಲ್ಲ, ಜೀವನ
ಜೀವನದಲ್ಲಿ ಒಂದು ಭಾಗ ಅಷ್ಟೇ, ಪರ್ಯಂತ
ಒಂದ್ ಭಾಗ ಅಲ್ಲ, ಒಂದ್ ಹಂತ.
ಪರ್ಯಂತ ಮಾಡ್ತಾ ಇರ್ತೇನೆ.
ಹಂತ ಹಂತವಾಗಿ ಇದು ಎಲ್ಲ ಜೀವನದಲ್ಲಿ ನಡೆಯುವಂತದ್ದು.
ಹೌದು.
ಅವ್ನು ಎಷ್ಟು ಖುಷಿಯಾಗಿದೆ, ಅವ್ನು ಮುಖದಲ್ಲಿ ನೋಡಿದ್ರೆ ಗೊತ್ತಾಗ್ತಿಲ್ಲ. ಅವ್ನು ನೋಡಿ ಮುಖದಲ್ಲಿ ನಗು.
ತುಂಬಾ ಖುಷಿ.
ಸೆಕೆಂಡ್ ಹಾಫ್ ವಿನಯ್ ಅವರ ಸೆಕೆಂಡ್ ಹಾಫ್ ಮತ್ತೆ ಮುಂದೆ ಬರ್ತಾ ಇದೆ.
ನಿಮ್ಗೆ ಗಂಡ್ ಮಗು ಇಷ್ಟನಾ ಹೆಣ್ಮಗು ಇಷ್ಟನಾ?
ಸೆಕೆಂಡ್ ಹಾಫ್. ನಮ್ಗೆ ಮಗು ಆರೋಗ್ಯವಂತ ಮಗು ಇದ್ರೆ ಸಾಕು.
ವಾ.
ಎಕ್ಸ್ಪೆಕ್ಟೇಷನ್ ಇಲ್ಲ ಗಂಡು ಹೆಣ್ಣು ಅಂತ, ಯಾವ ಮಗು ಆದ್ರೂ okay.
Hi, welcome to
Hi hi. ಏನ್ ಹೇಳಿದ್ದೆ? ಇನ್ನೊಂದ್ಸಲ ಜೋರಾಗಿ ಹೇಳಿ, ಜೋರಾಗಿ. ಹಾಯ್ ಶೈಲಕ. ಹಾಯ್, ಆರಾಮ? ಹಾಯ್ ಅಕ್ಕ, ಹುಷಾರಿದ್ರಿ?
ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು.
ಊಟಕ್ಕ
ಊಟಕ್ಕೆ ಇನ್ ನೋಡ್ಬೇಕು.
ಕಂಗ್ರಾಚುಲೇಷನ್ ವಿಡಿಯೋದಲ್ಲಿ ಹೇಳಿರೋರು.
ಹೌದಾ?
Congratulation sir.
Thank you so much.
Super.
ಯಾರಿಗೆ? ಹೌದಾ?
ಗೈಸ್, ಫೈನಲಿ ನಮ್ಮ ಅಣ್ಣ ಅಣ್ಣ ಹಾಯ್ ಹಾಯ್. ಇವಾಗ ಒಂದು ಇವಾಗ ವಿನಯ್ ಅಣ್ಣಂದ ಹೆಂಡತಿದ್ದು babyshower ಬಂದಿರಿ, ನಿಮ್ಗೆ ಏನ್ ಅನ್ಸ್ತಿದೆ ವಿನಯ್ ಬಗ್ಗೆ? ಒಂದೆರಡು ಮಾತು ಹೇಳಬೇಕು, ಹೇಳಬೇಕು. ಇಲ್ಲ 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 ಹೇಳಬೇಕು. ಇಲ್ಲ ಇಲ್ಲ, ಆಮೇಲೆ ಆಮೇಲೆ ಅಣ್ಣನ ಮೀಟ ಇದು ಮತ್ತೆ ಮತ್ತೆ ಹೇಳಿ ಈಗ ಫಸ್ಟ್. ಅವ್ರ ಮುಂದೆನೆ ಅವ್ರ ಸಾಧನೆ ಬಗ್ಗೆ ಹೇಳ್ತೀವಿ.
ಬರೀ ಮಾತುಕತೆ ಇದೆ ಅಷ್ಟೇ. ಇವ್ರು ಮಾಡಿದ ಸಾಧನೆ ನಾವೇನ್ ಮಾಡಿಲ್ಲ. ಇವ್ರು ಸಾಧನೆ ಮಾಡಿ
ನಂಗೆ ಗೊತ್ತಿಲ್ಲ.
ಎಂತಿಲ್ಲ ಹೇಳಿ, ನೀವು ಮಾತಾಡಿ ಹೇಳ್ತೀನಿ. ವಿನಯಣ್ಣ ಸಾಧನೆ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ? ಗಾಡಿಗೆಲ್ಲ ಬೇಡ ಇವಾಗ ಹೇಳಿ. ವಿನಯಣ್ಣ ಮುಂದೆ ಹೇಳಿ, ಈ ನಾಲ್ಕು ಜನ ಇದ್ದಾರೆ ನಿಮ್ಗೆ.
ನಾಚಿಕತ್ಲ ಬನ್ನಿ ಮಾತಾಡಿ, ಬನ್ನಿ ಮಾತಾಡಿ.
ಅವ್ನ ಸಾಧನೆ ಬಗ್ಗೆ ಹೇಳೋಕತ್ತ
ಒಂದ ಎರಡ
ಅಶೋಕ್ ಅಂತ
ಬರೋದಿರುತ್ತೆ ಬಿಡು.
खत्म, bye bye, tata, good bye, गया.
ಆ ಕಂಟೆಂಟ್ ನೀನ್ ಎತ್ತ
ಯಾವ್ದು ಕಟ್ ಮಾಡೋದಿಲ್ಲ, ಪೂರ ಹಾಕ್ತೀನಿ.
ಅದನ್ನೇ ಹೇಳದ್ದು.
ಇವಾಗ ಆ, ಅತ್ತಿಗೆಯವರ ಅಣ್ಣ ಅಲ್ಲ, ಅಣ್ಣನ ತಮ್ಮ ಅಣ್ಣ ಅಣ್ಣ ಇವರ ಅತ್ತಿಗೆಯವರ
ಅಣ್ಣ.
ಅಣ್ಣ.
Congratulation Ashwini sister.
And Vinay.
ಅಷ್ಟೇ.
ಬಾ ಬಾ.
ಆಯ್ತಾ, ವಿನಯಣ್ಣನ ಅಕ್ಕ ಬಂದಿದ್ದಾರೆ. ಸೊ ಅವ್ರ ಹತ್ರ ಮಾತಾಡ್ಸೋಣ ಅವ್ರನ್ನ.
Hi.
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 Hi ಹೇಳು.
Hi.
ಏನ್ ಏನ್ ಹೇಳಕ್ ಇಷ್ಟಪಡ್ತೀಯಾ ವಿನಯ್ ಅಣ್ಣಂಗೆ?
कौन है ये लोग? कहां से आते हैं ये?
ಏ
ಒಳ್ಳೆ ಊಟ.
ಕಂಗ್ರ್ಯಾಚುಲೇಷನ್ ಹೇಳೋದ್ವಿ.
Congratulation.
Congratulation Vinay and Ashwini.
Congratulation Vinay and Ashwini.
ಊಟ ಮಾಡ್ಕೊ ಹಬ್ಬ.
ಹಾಯ್ ಹಾಯ್.
ಹೇಳಿ ಅಂತಾರೆ.
ಎಂತ ಹೇಳುದು, this is my friend is congratulation Vinay and ಅತ್ತಿಗೆ, ಅಶ್ವಿನಿ ಅತ್ತಿಗೆ.
ಹಾಯ್ ಹಾಯ್ ಮಾಡು.
ಹೋಗೋಣ. ಒಟ್ಟಿಗೆ ಊಟಕ್ಕೆ ಬಂದ ಮಾರಿ, ಎಂತ ಜನ ಮಾರ್ರೆ, ಛೇ.
ಇಲ್ಲ, ಫಸ್ಟ್ ಊಟ, ಆಮೇಲೆ ನೀನು. ಊಟಕ್ಕೆ ಬಂದಿದ್ದಷ್ಟೇ, ಎಂತದ್ದು ಹಾಕ್ಲ.
ಫಂಕ್ಷನ್ ಎಲ್ಲ ಮುಗೀತು. ಸೊ ಚೆನ್ನಾಗಾಗಿತ್ತು ಫಂಕ್ಷನ್ ಎಲ್ಲ, ಊಟ ಎಲ್ಲ ಚೆನ್ನಾಗಿತ್ತು, ನಾನ್ ವೆಜ್ ಊಟ. ಆ್ಯಂಡ್ ಫಂಕ್ಷನ್ ಕೂಡ ಸಖತ್ತಾಗಿ ಮಾಡಿದ್ರು, ಡೆಕೋರೇಷನ್ ಎಲ್ಲ ಮಾಡಿ ಸಖತ್ ಚೆನ್ನಾಗಿ ಮಾಡಿದ್ರು. ಸೊ ಸೊ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತೀನಿ. Thank you, thank you so much for your all support. So ಹಿಂಗೆ ಸಪೋರ್ಟ್ ಮಾಡ್ತಾ ಇರಿ, ಆ, ಹಂಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಆ್ಯಂಡ್ ಕೆಲವೊಂದು ವೀಡಿಯೋಸ್ನ ನಾನು ಆ್ಯಡ್ ಮಾಡಿಲ್ಲ, ದಯವಿಟ್ಟು ಸಾರಿ, ಎಲ್ಲರದ್ದು ವೀಡಿಯೋನ ವೀಡಿಯೋದಲ್ಲಿ ಹಾಕೋಕ್ಕಾಗಿಲ್ಲ. ಆ, ಯಾರ್ಯಾರು ವೀಡಿಯೋದಲ್ಲಿ ಬಂದಿಲ್ಲ ಬೇಜಾರು ಮಾಡ್ಕೋಬೇಡಿ. ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋಕೆ ಹೇಳಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ ಅದಕ್ಕೋಸ್ಕರ ನಿಮ್ಗೆ ನೆಕ್ಸ್ಟ್ ವೀಡಿಯೋ ಹಾಕಿದ ತಕ್ಷಣ ನಿಮಗೆ ಬರುತ್ತೆ. Thank you so much, bye bye.